ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ ಮೂವತ್ತೊಂದು. ಹೆತ್ತವರ ಪ್ರೀತಿಗೆ ಸೋತ ವತ್ಸಲಾಳಿಗೆ ಮಾತೆ ಬಾರದಂತಾಗಿತ್ತು. ಕತ್ತಲೆ ಆವರಿಸಿದ್ದ ಮನಕ್ಕೆ ನಿದ್ರೆಯ ಮಾತು ದೂರವಾಗಿತ್ತು. ಇತ್ತ ಮಗಳ ಪರಿಸ್ಥಿತಿಯನ್ನು ಕಂಡು ಕಂಗಾಲಾಗಿದ್ದ ಅವಳ ತಂದೆ ತಾಯಿಗೂ ನಿದ್ರೆ ಎಂಬುದು ಕನಸಿನ ಮಾತಾಗಿತ್ತು. ವತ್ಸಲಾಳಿಗೆ ನಿನ್ನ ತಂದೆ ತಾಯಿಯ ಬಳಿಯೇ ಸತ್ಯವನ್ನು ತಿಳಿದುಕೋ ಎಂದೇಳಿ ಮನೆಯಿಂದ ಹೊರ ನಡೆದಿದ್ದ ವಾಸ್ತವ್ ವತ್ಸಲ ಅದಾಗಲೇ ತನ್ನ ತವರು ಮನೆಗೆ ತೆರಳಿರುವ ವಿಷಯ ತಿಳಿಯದೆ ಮನೆಯಲ್ಲೆಲ್ಲ ಒಮ್ಮೆ ಕಣ್ಣಾಡಿಸಿದನು. ಅವಳೆಲ್ಲಿಯೂ ಕಾಣದಿದ್ದಾಗ ಅವನಿಗೆ ಕೆಲವು ಸಮಯಗಳ ಹಿಂದೆ ತಾನಾಡಿದ್ದ ಮಾತುಗಳು ನೆನಪಾಗತೊಡಗಿದ್ದವು. ಹಾಗಾದರೆ ನಿಜ ಏನು ಅಂತ ತಿಳ್ಕೊಳ್ಳೋಕೆ ಅವರು ತವರು ಮನೆಗೇನಾದರೂ ಹೋಗಿರ್ಬೋದಾ? ನನಗೆ ಒಂದು ಮಾತು ಹೇಳಿದರೆ ನಾನೇ ಕರ್ಕೊಂಡು ಹೋಗ್ತಾ ಇರಲಿಲ್ವಾ? ಅವರು ಅಲ್ಲಿಗೆ ಹೋಗುವಷ್ಟರಲ್ಲಿ ಕತ್ಲಾಗಿರತ್ತೆ, ಇಷ್ಟೊತ್ತಲ್ಲಿ ಯಾಕೆ ಹೋದ್ರು ಎಂದು ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಾ ಮನೆಯ ಮುಂದೆ ಕಟ್ಟಲಾಗಿದ್ದ ತೂಗುಯ್ಯಾಲೆಯಲ್ಲಿ ಕುಳಿತು ಯೋಚಿಸತೊಡಗಿದನು. ತನ್ನ ಹೆಂಡತಿಯ ನಡವಳಿಕೆಯಿಂದ ಮಗನಿಗೆ ಎಷ್ಟು ನೋವಾಗಿರಬಹುದು ಎಂದು ತಿಳಿದಿದ್ದ ನಾಗೇಂದ್ರರವರು ಮಗನ ಬಳಿ ಬಂದು, ವಾಸ್ತವ್, ಬೇಜಾರು ಮಾಡ್ಕೋಬೇಡ, ಅಮ್ಮನ ಬುದ್ಧಿ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ನಲವತ್ತು ವರ್ಷದಿಂದ ಅವಳ ಜೊತೆ ಸಂಸಾರ ನಡೆಸ್ತಿದ್ದೀನಿ, ಆದರೂ ನನ್ನಿಂದ ಅವಳ ಬಾಯಿಗೆ ಕಡಿವಾಣ ಹಾಕೋಕ್ಕಾಗಲಿಲ್ಲ. ಮಗನೇ ವಾಸ್ತವ್, ನೀನು ವಾಸ್ತವವನ್ನು ಅರ್ಥ ಮಾಡ್ಕೋ ಎಂದು ಗಂಭೀರವಾಗಿ ನುಡಿದರು. ತಂದೆಯ ಮಾತುಗಳು ಅರ್ಥವಾಗದೆ ಅವರನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಾ, ಅಪ್ಪ, ನೀವೇನು ಹೇಳಿದ್ರಿ? ನನಗೆ ಏನೂ ಅರ್ಥ ಆಗಲಿಲ್ಲ ಎಂದು ಹುಬ್ಬು ಸಂಕುಚಿಸಿದನು. ಹೌದು ವಾಸ್ತವ್, ನೀನು ಹಳೆಯ ನೆನಪುಗಳಲ್ಲೇ ಮುಳುಗಿ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸೋತು ಹೋಗಿದ್ಯೇನೋ ಅಂತ ಅನಿಸ್ತಾ ಇದೆ. ಅಪ್ಪನ ಮಾತುಗಳು ಅರ್ಥವಾದರೂ ವಾಸ್ತವ್ ಅವರನ್ನೇ ದಿಟ್ಟಿಸುತ್ತಿದ್ದನು. ವಾಸ್ತವ್, ನಿನ್ನ ಕೋಣೆಯೊಳಗೆ ನಿನ್ನ ಹಾಗೂ ವತ್ಸಲಾಳ ನಡುವೆ ಏನು ನಡೆಯುತ್ತೆ ಅನ್ನೋದು ನಮಗೆ ತಿಳಿದಿಲ್ಲ. ಆದರೆ ಮದುವೆಯಾಗಿ ಮೂರು ವರ್ಷದಿಂದ ನೀನು ಅವಳ ಬಳಿ ಸರಿಯಾಗಿ ಮಾತನಾಡ್ತಾ ಇಲ್ಲ ಅನ್ನೋದಂತೂ ನನ್ನ ಗಮನಕ್ಕೆ ಬಂದಿದೆ. ನೀನು ಲಕ್ಷ್ಮಿಯ ನೆನಪಿನಲ್ಲೋ ಅಥವಾ ಮತ್ಯಾವುದೋ ಕಾರಣದಿಂದಲೋ ಅವಳನ್ನು ದೂರ ಇಟ್ಟಿರ್ಬೋದು. ಆದರೆ ಆ ಒಂದು ಕಾರಣದಿಂದ ಆ ಮಗು ದಿನೇ ದಿನೇ ನಿನ್ನ ಅಮ್ಮನ ಬಾಯಿಯಂತಹ ಅದೆಷ್ಟೋ ಬಾಯಿಗೆ ಆಹಾರವಾಗುವಂತಾಗಿದೆ. ಅಕ್ಕಪಕ್ಕದ ಮನೆಯವರಿಗಾಗಿ ನಾವು ಬದುಕೋದಕ್ಕಾಗೋದಿಲ್ಲ ಅನ್ನೋ ನಿನ್ನ ಮಾತು ಸತ್ಯ. ಆದರೆ ನಾವೆಲ್ಲ ಈ ಜನರ ನಡುವೆಯೇ ಬಾಳ್ವೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಪಾಪ ಆ ಮಗು ಹೊಸಿಲು ದಾಟಿ ಆಚೆ ಹೋಗೋ ಹಾಗಿಲ್ಲ.
ಒಬ್ಬೊಬ್ಬರು ಒಂದೊಂದು ರೀತಿಲಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ನಾನು ನನ್ನ ಕೋಣೆಯ ಕಿಟಕಿಯಿಂದ ಇದನ್ನೆಲ್ಲ ಗಮನಿಸ್ತಾನೆ ಇರ್ತಿದ್ದೆ. ಆದರೂ ಆ ಮಗು ಒಂದು ದಿನವೂ ತನ್ನ ನೋವನ್ನು ಯಾರ ಬಳಿಯೂ ಹೇಳಿಕೊಳ್ಳಿಲ್ಲ. ಹೇಳಿಕೊಳ್ಳಿಲ್ಲ ಅನ್ನೋದ್ಕಿಂತ ಆ ಮಗುವಿನ ನೋವನ್ನು ಆಲಿಸುವಂತಹ ಮನಸ್ಥಿತಿ ಇಲ್ಲಿ ಯಾರಿಗೂ ಇರಲಿಲ್ಲ. ಪಾಪ ಅವಳಾದರೂ ಏನು ಮಾಡ್ತಾಳೆ? ಗಂಡ ಹೆಂಡತಿ ನಡುವೆ ಏನೋ ನಡೀತಾ ಇರ್ಬೋದು, ಅದನ್ನು ನೀವೇ ಸರಿ ಮಾಡ್ಕೊಳ್ತೀರಾ ಅಂತ ಇಷ್ಟೋರ್ಷ ಸುಮ್ಮನಿದ್ದೆ. ಆದರೆ ಇವತ್ತು ಮಾತನಾಡೋ ಪರಿಸ್ಥಿತಿ ಬಂದಿದೆ. ಸ್ವಲ್ಪ ಮಕ್ಕಳ ಬಗ್ಗೆಯೂ ಯೋಚನೆ ಮಾಡು. ದಿನ ಹೀಗೆ ಮನೆಯಲ್ಲಿ ಜಗಳ ನಡೀತಾ ಇದ್ರೆ ಬೆಳೀತಾ ಇರೋ ಮಕ್ಕಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು. ವಾಸ್ತವ್, ನೀನು ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಿನ್ನ ಸಂಸಾರವನ್ನು ಆದಷ್ಟು ಬೇಗ ನೀನೇ ಸರಿ ಮಾಡ್ಕೋಬೇಕು ಎಂದು ಮಗನಿಗೆ ಬುದ್ಧಿವಾದ ಹೇಳಿ ಒಳ ನಡೆದರು. ತಂದೆಯ ಮಾತುಗಳ ಬಗ್ಗೆ ಆಲೋಚಿಸುತ್ತಾ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದವನು ಅಲ್ಲಿಯೇ ನಿದ್ರೆಗೆ ಜಾರಿದನು. ರೀ, ಏನು ಯೋಚನೆ ಮಾಡ್ತಿದ್ದೀರಾ? ಮಾವ ಹೇಳಿದ್ದು ನಿಜ. ನೀವು ನನ್ನ ನೆನಪಲ್ಲೇ ಕೊರಗ್ತಾ ಪಾಪ ಆ ಹುಡುಗಿಗೂ ಮೋಸ ಮಾಡ್ತಾ ಇದ್ದೀರಾ ಅನ್ಸೋದಿಲ್ವಾ? ಕನಸಿನಲ್ಲಿ ತನ್ನ ಮೊದಲ ಪತ್ನಿ ಲಕ್ಷ್ಮಿ ಮಾತನಾಡಿದಂತಾಗಿ ನಿದ್ರೆಯಿಂದ ಎಚ್ಚೆತ್ತವನು ತನ್ನ ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಒಂದು ಕ್ಷಣ ಸುತ್ತಲೂ ಕಣ್ಣಾಯಿಸಿ, ಹೋ, ಇಷ್ಟರವರೆಗೂ ನಾನು ಕಂಡಿದ್ದು ಕನ್ಸ ಎಂದು ತನ್ನಲ್ಲೇ ಕೇಳಿಕೊಂಡು ವಾಸ್ತವವನ್ನು ಅರಿಯಲು ಪ್ರಯತ್ನಿಸಿದನು. ಬಳಿಕ ತನ್ನ ಕೋಣೆಗೆ ತೆರಳಿ ನೆಲದ ಮೇಲೆ ಹಾಸಲಾಗಿದ್ದ ಚಾಪೆಯ ಮೇಲೆ ಮಕ್ಕಳಿಬ್ಬರು ನಿದ್ರೆ ಬಾರದೆ ಒದ್ದಾಡುವುದನ್ನು ಕಂಡು ಅವನ ಮನ ಮಮ್ಮಲ ಮರುಗಿತು. ಆ ಕ್ಷಣ ವತ್ಸಲಾಳ ಇಲ್ಲದಿರುವಿಕೆ ಅವನನ್ನು ಬಹಳವೇ ಕಾಡತೊಡಗಿತ್ತು. ಅದು ಅವಳ ಮೇಲಿರುವ ಅನುಕಂಪವೋ ಪ್ರೀತಿಯೋ ಇನ್ನಾವುದೋ ಕಾಣದ ಸೆಳೆತವೋ ಅವನಿಗೆ ತಿಳಿಯದಾಯಿತು. ಮರುದಿನವೇ ಅವಳ ತವರು ಮನೆಗೆ ತೆರಳಿ ಅವಳನ್ನು ಕರೆದುಕೊಂಡು ಬರೋಣ ಎಂದು ಮನಸ್ಸು ಹೇಳುತ್ತಿದ್ದರೂ ಬುದ್ಧಿ ಮಾತ್ರ ಅದಕ್ಕೊಪ್ಪುವಂತಿರಲಿಲ್ಲ. ಮನಸ್ಸು ಮತ್ತು ಬುದ್ಧಿಯ ಕದನದ ನಡುವೆ ತೊಳಲಾಡುತ್ತಿದ್ದವನು ನಿದ್ರೆ ಬಾರದೆ ಒದ್ದಾಡುತ್ತಿದ್ದ ಮಕ್ಕಳನ್ನು ತನ್ನ ಮಗ್ಗುಲಿನಲ್ಲಿ ಮಲಗಿಸಿಕೊಂಡು ಅವರನ್ನು ಮಲಗಿಸಲು ಪ್ರಯತ್ನಿಸಿದನು. ವಾರಿಜಾಳದ್ದು ಪಕ್ಕದ ತೀರ್ಥಹಳ್ಳಿಯೇ ಆದ್ದರಿಂದ ತಂಗಿಯನ್ನು ಕಾಣಬೇಕೆಂಬ ಬಯಕೆಯಿಂದ ಬೆಳಗ್ಗೆ ತಿಂಡಿಯ ಸಮಯಕ್ಕೆಲ್ಲ ತವರು ಮನೆಗೆ ಬಂದಿದ್ದಳು. ಮನೆಗೆ ಬಂದವಳೇ ತಂಗಿಯನ್ನು ಕಂಡು ಅಪ್ಪಿ ಮುದ್ದಾಡಿದಳು. ಅಕ್ಕನ ಮುಖವನ್ನು ಕಂಡ ವತ್ಸಲಾಳ ಮನಸ್ಸಿನಲ್ಲಿ ಹುದುಗಿದ್ದ ದುಃಖವೆಲ್ಲ ಕರಗಿ ಕಣ್ಣೀರಾಗಿ ಹರಿಯಿತು. ತಂಗಿಯನ್ನು ಸಮಾಧಾನಪಡಿಸಿದ ವಾರಿಜ ಅವಳ ಯೋಗಕ್ಷೇಮವನ್ನು ವಿಚಾರಿಸಿದಳು. ತನ್ನ ಕುರಿತು ಹೇಳಿದ ವತ್ಸಲ ವಾರಿಜಾಳ ಗಂಡನ ಮನೆಯವರ ಬಗ್ಗೆ ವಿಚಾರಿಸುತ್ತಾ, ನನಗೆ ರಾಮು ಹಾಗೂ ರಮ್ಯಾಳನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇತ್ತು, ಆದರೆ ನೀನು ಮಕ್ಕಳನ್ನು ಯಾಕೆ ಕರ್ಕೊಂಡು ಬಂದಿಲ್ಲ ಎಂದು ಕೇಳಿದಳು. ಮಕ್ಕಳು ಕೂಡ ಬರ್ತೀವಿ ಅಂತ ತುಂಬ ಹಠ ಮಾಡಿದ್ರು, ಆದರೆ ಈ ಮಳೆಯಲ್ಲಿ ಅವರನ್ನು ಎಳ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ, ಅದಕ್ಕೆ ಇನ್ನೊಮ್ಮೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಗೋ ಸಮಾಧಾನ ಮಾಡಿ ಬಂದಿದ್ದೀನಿ. ಅವರನ್ನು ಕರ್ಕೊಂಡು ಬರದೇ ಇರೋದೇ ಒಳ್ಳೇದಾಯಿತು. ಅವರೇನಾದರೂ ಬಂದಿದ್ರೆ ನೀನು ನನ್ನನ್ನು ಮಾತಾಡ್ಸೋದು ಬಿಟ್ಟು ಅವರ ಜೊತೆಯೇ ಆಡ್ತಾ ಕೂತ್ಕೊಂಡು ಬಿಡ್ತಿದ್ದೆ. ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಟೈಮ್ ಸಿಗ್ತಿತ್ತಾ ಎಂದು ಪ್ರೀತಿಯಿಂದ ತಂಗಿಯ ಕೆನ್ನೆಯನ್ನು ಹಿಂಡಿದಳು. ಅಕ್ಕ ತಂಗಿಯರ ಬಾಂಧವ್ಯವನ್ನು ಕಂಡು ಸಂತೋಷಗೊಂಡ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯಾರವರು ಮಕ್ಕಳ ಬಳಿ ಬಂದು, ಇವತ್ತು ನಮಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ವಾರಿಜ ಆದರೂ ತಿಂಗಳಿಗೋ ಅಥವಾ ಎರಡು ತಿಂಗಳಿಗೋ ಒಮ್ಮೆ ಮನೆಗೆ ಬರ್ತಾ ಇರ್ತಾಳೆ. ಆದರೆ ನೀನು ಮದುವೆಯಾಗಿ ಇಷ್ಟು ವರ್ಷದ ಮೇಲೆ ಈಗ ಮನೆಗೆ ಬಂದಿದ್ಯಾ. ಇವತ್ತು ನನ್ನ ಮಕ್ಕಳಿಬ್ಬರು ಮನೆಗೆ ಬಂದಿರೋ ಖುಷಿಯಲ್ಲಿ ಏನಾದರೂ ಸಿಹಿ ಮಾಡ್ತೀನಿ ಎನ್ನುತ್ತಾ ಅಡುಗೆ ಮನೆಗೆ ತೆರಳುವವರಿದ್ದ ಕೌಸಲ್ಯರನ್ನು ತಡೆದ ವತ್ಸಲ, ಅಮ್ಮ ನಿಂತ್ಕೊಳ್ಳಿ, ನಾನಿಲ್ಲಿ ನೀವು ಮಾಡೋ ಅಡುಗೆ ತಿಂಡಿ ತಿನ್ನೋಕೆ ಬಂದಿಲ್ಲ, ನನಗೆ ಉತ್ತರ ಬೇಕು ಎಂದಳು. ತಂಗಿಯ ಮಾತುಗಳು ಅರ್ಥವಾಗದ ವಾರಿಜ, ವತ್ಸಲ, ಅಮ್ಮನ ಹತ್ರ ಯಾಕೆ ಹೀಗೆ ಮಾತಾಡ್ತಿದ್ಯಾ, ನಿನಗೆ ಯಾವುದಕ್ಕೆ ಉತ್ತರ ಬೇಕು ಎಂದು ಪ್ರಶ್ನಿಸಿದಾಗ, ಹೌದು ಅಕ್ಕ, ಇವತ್ತು ನಾನು ನನ್ನ ಮನಸ್ಸಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಂಡೆ ಪುನಃ ನನ್ನ ಗಂಡನ ಮನೆಗೆ ಹೋಗೋದು ಅಂತ ನಿರ್ಧಾರ ಮಾಡಿಕೊಂಡೇ ಬಂದಿದ್ದೀನಿ. ಅಪ್ಪ, ಅಮ್ಮ, ನಾನು ಪದೇ ಪದೇ ಅದನ್ನೇ ಕೇಳ್ತಾ ಇದ್ದೀನಿ, ಹೇಳಿ. ವಾಸ್ತವ್ ಅವರಿಗೆ ಈಗಾಗಲೇ ಇಬ್ಬರು ಮಕ್ಕಳು ಇರೋದು ತಿಳಿದಿದ್ರು, ಇದು ಅವರಿಗೆ ಎರಡನೇ ಮದುವೆ ಅಂತ ಗೊತ್ತಿದ್ದು ಗೊತ್ತಿದ್ದು ನನ್ನನ್ಯಾಕೆ ಅವ್ರಿಗೆ ಕೊಟ್ಟು ಮದುವೆ ಮಾಡಿದ್ರಿ? ವತ್ಸಲ ಪೀಠಿಕೆ ಇಲ್ಲದೆ ನೇರವಾಗಿ ಪ್ರಶ್ನಿಸಿದ್ದಳು. ತಂಗಿಯ ನಡವಳಿಕೆಯಿಂದ ತಂದೆ ತಾಯಿಗೆ ನೋವಾಗುವುದೆಂದು ತಿಳಿದಿದ್ದ ವಾರಿಜ ಸಂದಿಗ್ಧ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸುವಳು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.